ಓಂ ಶಕ್ತಿ ಓಂ ಶಕ್ತಿ ಓಂ ಶಕ್ತಿ ಓಂ ಶಕ್ತಿ ಓಂ ಶಕ್ತಿ ಪರಾಶಕ್ತಿ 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 ಓಂ ಶಕ್ತಿ ಓಂ ಶಕ್ತಿ ಓಂ ಶಕ್ತಿ ಓಂ ಶಕ್ತಿ ಓಂ ಶಕ್ತಿ ಓಂ ಶಕ್ತಿ ಓಂ ಶಕ್ತಿ.
ಓಂ ಶಕ್ತಿ ಪರಾಶಕ್ತಿ ಓಂ ಶಕ್ತಿ.
పెడతాలే ఉండు, ఒక పక్క పెడతద్దు.
ಎಲ್ರಿಗೂ ನಮಸ್ಕಾರ. ಏನು ಇವತ್ತು ಮುಷ್ಟೂರು ಪಂಚಾಯಿತಿ ಚಮಕಲಹಳ್ಳಿ ಗ್ರಾಮದಲ್ಲಿ ಓಂ ಶಕ್ತಿ ಪ್ರವಾಸವನ್ನು ಹಮ್ಮಿಕೊಂಡಿದ್ದಾರೆ. ಈ ಪೂಜೆ ಕಾರ್ಯಕ್ರಮಕ್ಕೆ ನಮ್ಮ ಪಂಚಾಯತಿನ ನಾಯಕರು ಮುಖಂಡರು ಬಂದು ಒಂದು ಪೂಜೆ ಕಾರ್ಯಕ್ರಮ ಮಾಡಿ ಅವರು ದೇವಸ್ಥಾನಕ್ಕೆ ಹೋಗಿ ಬರಬೇಕು ಅಂತೇಳಿ ನಮ್ಮ ಶಾಸಕರು ಮತ್ತು ನಮ್ಮ ಅಧ್ಯಕ್ಷರಾದ ಕಾಡೇನಹಳ್ಳಿ ನಾಗರಾಜನವರು ಸಹ ಎಲ್ಲ ಪಂಚಾಯತಿನ ನಾಯಕರು ಎಲ್ಲರೂ ಹೋಗಿ ಅಲ್ಲಿ ಒಂದು ಪ್ರವಾಸವನ್ನು, ಪೂಜೆ ಪ್ರವಾಸವನ್ನು ಕಾರ್ಯಕ್ರಮವನ್ನು ಮಾಡ್ಕೊಂಬರ್ಬೇಕು ಅಂತ ನಮಗೆ ಒಂದು ಹೇಳಿದಾಗ, ಅದೇ ರೀತಿ ನಾವು ಇವತ್ತು ಬಂದು ನಮ್ಮ ಊರಿನ ಗ್ರಾಮಸ್ಥರು, ಚಮಕಲಹಳ್ಳಿ ಗ್ರಾಮಸ್ಥರು ಎಲ್ಲ ಒಬ್ಬೊಬ್ಬರ ಹೆಸರು ಹೇಳೋಕೆ ಇದಾಗುತ್ತೆ. ಎಲ್ಲರೂ ಗ್ರಾಮಸ್ಥರು ಸೇರಿ ನಮ್ಮನ್ನು ಕರೆಸಿದ್ದಕ್ಕೆ ಅವ್ರಿಗೆ ದೇವರು ಒಳ್ಳೇದು ಮಾಡಲಿ. ಅದೇ ರೀತಿ ಇವತ್ತು ನಮ್ಮ ಗದ್ದೂರು ವಾಸುವರು ಬಂದಿದ್ದಾರೆ ಮತ್ತು ಎಲ್ಲ ಮುಖಂಡರು ಬಂದು ಇವತ್ತು ಈ ಪೂಜೆ ಕಾರ್ಯಕ್ರಮವನ್ನು ಮಾಡಿದ್ದಾರೆ. ಯಾಕಂದರೆ ನಿಮಗೆಲ್ಲರಿಗೂ ಗೊತ್ತಾಗ್ದಂಗೆ ನಮ್ಮ ಶಾಸಕರ ಸಮೃದ್ಧಿ ಮಂಜಣ್ಣವರು 7 ವರ್ಷದಿಂದ ಸತತವಾಗಿ ವರ್ಷ ವರ್ಷನೂ ಬಸ್ಗಳು ಕಳಿಸ್ತೀನಿ ಅಂತ ಹೇಳಿದ್ದಾರೆ. ಅದೇ ರೀತಿ ಈ ಸಲಿನೂ ಕೂಡ ಬಸ್ ಕಳಿಸ್ತಾ ಇದ್ದಾರೆ. ಆ ದೇವರ ಆಶೀರ್ವಾದ, ನಿಮ್ಮೆಲ್ಲರ ಆಶೀರ್ವಾದ ನಮ್ಮ ಶಾಸಕರ ಮೇಲೆ ಇರಬೇಕು. ಅದೇ ರೀತಿ ನೀವು ಓಂ ಶಕ್ತಿ ಮಾಲನ್ನು ಹಾಕಿದ್ದೀರಿ, ಆದ ದೇವರ ಹತ್ರ ಹೋಗಿ ಎಲ್ಲರೂ ನಾವು ನಮ್ಮ ಕುಟುಂಬಸ್ಥರು ನಾವು ಎಲ್ಲರೂ ಚೆನ್ನಾಗಿರ್ಬೇಕು ಅಂತೇಳಿ ಆ ದೇವ್ರ ಹತ್ರ ನೀವು ಹರಕೆ ಮಾಡಿಕೊಂಡು ಇದು ಮಾಡ್ಕೊಂಬರ್ಬೇಕು. ಆವಾಗ ಎಲ್ಲರೂ ನಾವು ಚೆನ್ನಾಗಿರ್ಬೇಕು, ನಮ್ಮ ಆರೋಗ್ಯವಾಗಿರಬೇಕು, ನಮ್ಮ ಮಕ್ಕಳು ಎಲ್ಲರೂ ಚೆನ್ನಾಗಿ ಓದ್ಕೋಬೇಕು, ಮತ್ತು ನಮ್ಮ ಎಲ್ಲ ನಮ್ಮ ಒಳ್ಳೆ ಮಳೆ ಬೀಳಬೇಕು, ಒಂದು ಬೆಳೆ ಆಗಬೇಕು ಅಂತೇಳಿ ಆ ದೇವ್ರ ಹತ್ರ ನೀವು ಆಶೀರ್ವಾದ ಮಾಡಿಕೊಂಡು ಬರ್ಬೇಕಂತ ಇದು ಹೇಳ್ತೀನಿ. ಅದೇ ರೀತಿ ನಮ್ಮ ಜೊತೆಯಲ್ಲಿ ಮಕ್ಕಳು ಬರ್ತಾ ಇರ್ತಾರೆ, ಅಲ್ಲಿ ಫುಲ್ ರಶ್ ಇದೆ. ನೀವು ಕೈಯಲ್ಲೇ ಮಕ್ಕಳನ್ನ ಇಟ್ಕೊಂಡು ದರ್ಶನ ಮಾಡಿಕೊಂಡು ಬರಬೇಕು, ಆರಾಮಾಗಿ ಹೋಗಿ ಆರಾಮ ಬರಬೇಕು. ಯಾವುದೇ ನಮ್ಗೆ ಇದು ಮಾಡಬಾರ್ದು. ಯಾಕಂದರೆ 24 ಸರಲ್ಲಿ ನಮ್ಗೆ ಎಷ್ಟು ತೊಂದರೆಗಳಾಗಿದೆ, ಆದ ತೊಂದರೆಗಳನ್ನು 25ನೇ ವರ್ಷದಲ್ಲಿ ಯಾವುದೇ ತೊಂದರೆ ಆಗಬಾರ್ದು ನಮ್ಮ ತಾಲೂಕಿಗೆ, ನಮ್ಮ ಊರಿಗೆ ಅಂತೇಳಿ ನೀವು ದೇವ್ರ ಹತ್ರ ನೀವು ಹರಕೆ ಮಾಡ್ಕೊಂಡು ಇದು ಮಾಡ್ಕೊಂಡು ಬರಬೇಕು.
ಅದೇ ರೀತಿ ನಾವು ಇವತ್ತು ಈ ಒಂದು ನಮ್ಗೆ ಇಂಥ ಪ್ರಾಬ್ಲಮ್ ಆದಾಗ ಶಾಸಕರು ಓಂ ಶಕ್ತಿ ಮಾಲ್ದ ಓಂ ಶಕ್ತಿ ಕಲಿಸೋ ಮುಖಾಂತರ ಸುಮಾರು 35 ಭಕ್ತಾದಿಗಳು ತಾಯಂದಿರನ್ನ ಹೋಗಿ ಅಲ್ಲಿ ದೇವ್ರ ದರ್ಶನ ಮಾಡ್ಕೋಬೇಕು ಅಂತ ಎಲ್ಲರೂ ಕಳಿಸ್ತಾ ಇದ್ದಾರೆ. ಅದೇ ರೀತಿ ನಮ್ಗೆ ಈ ಥರ 24ರಲ್ಲಿ ಈ ಥರ ಪ್ರಾಬ್ಲಮ್ ಆಗಿದೆ ಅಂತಂದ್ರೆ ಮೃತ್ಯುಂಜಯ ಅಂತ ಒಂದು ಹೋಮನ್ನು ಕೂಡ ಮಾಡಿಸ್ತಾ ಇದ್ದಾರೆ. ಯಾಕಂದರೆ ಎಲ್ಲರೂ ನಮ್ಮ ತಾಲೂಕು ಎಲ್ಲರೂ ಚೆನ್ನಾಗಿರ್ಬೇಕು, ನಾವು ಚೆನ್ನಾಗಿರ್ಬೇಕು ಅಂತೇಳಿ ಅದನ್ನು ಮಾಡಿಸ್ತಾ ಇದ್ದಾರೆ. ಒಳ್ಳೆಯ ಕೆಲಸಗಳು ಮಾಡ್ತಾ ಇದ್ದಾರೆ. ಅದೇ ರೀತಿ ಶಾಲೆಗಳಿಗಾಗಲಿ, ಆರೋಗ್ಯಕ್ಕಾಗಲಿ, ಒಂದು ಮದುವೆ ಕಾರ್ಯಕ್ರಮಗಳಾಗಲಿ, ಯಾವುದಕ್ಕೂ ನಾನು ಸ್ವಲ್ಪ ನನ್ನ ಕೈಲಾದಷ್ಟು ನಾನು ಸಹಾಯ ಮಾಡ್ತಾ ಇದ್ದಾರೆ ಅಂತೇಳಿ ನಮ್ಮ ಶಾಸಕರು ಮಾಡ್ತಾ ಇದ್ದಾರೆ. ಅವ್ರಿಗೆ ನಿಮ್ಮೆಲ್ಲರ ಆಶೀರ್ವಾದ ಮುಂದಿನ ದಿನಗಳಲ್ಲಿ ನಿಮ್ಮೆಲ್ಲರ ಆಶೀರ್ವಾದ ಇರಬೇಕು. ನಮ್ಮ ಶಾಸಕರ ಕೈ ಬಲ ಬಳಸಬೇಕು. ಬಂದಾಗ ನಾವು ಇವತ್ತು ನಾವು ಅವ್ರು ನೀವೆಲ್ಲರೂ ಆಶೀರ್ವಾದ ಮಾಡಿದ್ದಕ್ಕೆ ನಮ್ಮ ಜೊತೆಯಲ್ಲಿದ್ದಾರೆ ನಮ್ಮ ಶಾಸಕರು. ಅದೇ ರೀತಿ ನೀವು ಪ್ರತಿ ದಿನ, ನೀವು ಪ್ರತಿ ಸಲ ನೀವು ಇದೇ ಥರ ಆಶೀರ್ವಾದ ಮಾಡಿದ್ರೆ ನಮ್ಮ ಜೊತೆಲಿರ್ತಾರೆ, ನಮ್ಗೆ ಬೇಕಾದ ಕೆಲಸಗಳನ್ನು ಮಾಡ್ಕೋಬೋದು, ಒಳ್ಳೇದಾಗತ್ತೆ. ಅಂಥವರ ಶಾಸಕರು ನಮ್ಮ ಜೊತೆಯಲ್ಲಿ ಇಟ್ಕೋಬೇಕು ಅಂತೇಳಿ ಇವತ್ತೇಳಿ, ಇವತ್ತಿನ ನೀವೆಲ್ಲರೂ ಆರಾಮವಾಗಿ ಯಾವುದೇ ಒಂದು ಇದಿರಾಗ್ದಿರ ದರ್ಶನ ಮಾಡಿಕೊಂಡು ಎಲ್ಲರೂ ಚೆನ್ನಾಗಿರುತ್ತಾ ದೇವರ ಆಶೀರ್ವಾದ ಮಾಡ್ಕೊಂಡ್ ಬರ್ಬೇಕು ಅಂತೇಳಿ ಈ ನಾಲ್ಕು ಮಾತು ಮಾತಾಡ್ತೀನಿ. ನಮಸ್ಕಾರ. ಜೈ ಹಿಂದ್, ಜೈ ಕರ್ನಾಟಕ.